ಕೊರಳಲ್ಲಿ ರುಂಡಗಳ ಮಾಲೆ, ನಾಲಿಗೆ ಮೇಲೆ ರಕ್ತ ತರ್ಪಣ, ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ಸಂಹರಿಸಿದ ರಾಕ್ಷಸನ ತಲೆ. ಇದು ಕಾಳಿಯ ಭಯಾನಕ ರೌದ್ರ ರೂಪ. ಖುದ್ದು ಸರ್ವಶಕ್ತ ಮಹಾದೇವನ ಮೇಲೆ ಕಾಲಿಟ್ಟಿರುವ ದೇವಿ ಕಾಳಿಯು ಜಗತ್ತಿನ ಸರ್ವೋತ್ತಮ ಶಕ್ತಿಯ ಅಧಿಪತಿ ದೇವಿ. ಕ್ರೋಧಿತಗೊಂಡರೆ ಅವಳನ್ನ ಶಾಂತಗೊಳಿಸಲು ಶಿವನನ್ನು ಬಿಟ್ಟರೆ ಬೇರೆ ಯಾವ ಶಕ್ತಿಯಿಂದಲೂ ಸಾಧ್ಯವೇ ಇಲ್ಲ. ದೇವಿ ಮಹಾಕಾಳಿಯಾಗಿಯೂ ಅತ್ಯಂತ ರೌದ್ರ ರೂಪವನ್ನ ಹೊಂದಿದ್ದರು. ತನ್ನ ಭಕ್ತರೊಡನೆ ಮಾತ್ರ ಶಾಂತಿ ಸ್ಥಿತಿಯಲ್ಲೇ ದರ್ಶನ ನೀಡಿ ಮಗಳು ಅಥವಾ ಮಗನ ರೂಪದಲ್ಲಿ ಬಂದು ತಾಯಿಯಾಗಿ ಭಕ್ತರನ್ನ ಹರಿಸುತ್ತಾಳೆ. ಬನ್ನಿ, ಹಾಗಾದರೆ ಕಾಳಿ ಮಾತೆಯ ಜನ್ಮ ವೃತ್ತಾಂತವನ್ನ ತಿಳಿಯೋಣ. ಜೊತೆಗೆ ದೇವಿ ಯಾಕೆ ಅಷ್ಟು ಶಕ್ತಿಶಾಲಿ ಅನ್ನೋದನ್ನ ಭಕ್ತಿಯಿಂದ ತಿಳಿಯೋಣ. ವೀಕ್ಷಕರೇ, ಸಮಸ್ತ ದೇವಾನು ದೇವತೆಗಳಲ್ಲಿಯೇ ಕಾಳಿಯ ಅವತಾರವು ಅತ್ಯಂತ ಉಗ್ರ ಹಾಗೂ ಭಯಾನಕವಾಗಿದೆ. ಕಾಳಿ ಎನ್ನುವ ಪದವು ಕಪ್ಪು ಅಥವಾ ಕಾಲ ಎನ್ನುವ ಪದದಿಂದ ಮೂಡಿದೆ. ಅಂದರೆ ಕಾಲನ ಮಹಿಮೆಯನ್ನ ದೇವಿ ಕಾಳಿಯು ಸೂಚಿಸುತ್ತಾಳೆ. ಅರ್ಥಾತ್ ಇದು ಸಮಯವನ್ನ ಸೂಚಿಸುವ ಪದವಾಗಿದೆ. ಹಿಂದೂ ಸನಾತನ ಧರ್ಮದಲ್ಲಿ ಕಾಳಿಯನ್ನು ಅಧರ್ಮದ ವಿರುದ್ಧ ಧರ್ಮದ ಜಯವೆಂದು, ಕೆಟ್ಟದ್ದನ್ನು ಸರ್ವನಾಶ ಮಾಡುವ ಸರ್ವೋತ್ತಮ ಶಕ್ತಿ ಎಂದು ಹೇಳಲಾಗುತ್ತೆ. ಅಂತೆಯೇ ದೇವಿಯು ರುದ್ರ ಭಯಂಕರವಾಗಿ ಸರ್ವಶಕ್ತಿಯ ಅಧಿದೇವತೆಯಾಗಿ ಪೂಜಿಸಲ್ಪಡುತ್ತಾಳೆ. ಕಾಳಿ ಮಾತೆಯಲ್ಲಿ ಸರ್ವಶಕ್ತಿಯೂ ಅಡಗಿದೆ. ಅವಳು ಧನಾತ್ಮಕ ಶಕ್ತಿ, ರಚನಾತ್ಮಕತೆ ಹಾಗೂ ಸಂತಾನ ಸಮೃದ್ಧತೆಯ ಪ್ರತೀಕವಾಗಿದ್ದಾಳೆ. ಮಹಾಕಾಳಿಯು ಜನ್ಮ ಎತ್ತಿದ್ದೇ ಧರೆಯ ಮೇಲಿನ ಧರ್ಮವನ್ನ ಕಾಪಾಡಲು, ಶಿಷ್ಟರನ್ನ ರಕ್ಷಿಸಲು ಹಾಗೂ ದುಷ್ಟರನ್ನ ಸೆದೆಬಡೆಯಲು ಎನ್ನುವ ಮಾತು ಜನಜನಿತವಾಗಿದೆ. ಹಿಂದೂ ಪರಂಪರೆಯಲ್ಲಿ ಕಾಳಿಯ ಜನನದ ಕುರಿತು ಅನೇಕ ಪುರಾಣ ಪುಣ್ಯ ಕಥೆಗಳಿವೆ. ಇಂದಿನ ಈ ಎಪಿಸೋಡ್ನಲ್ಲಿ ನಿಮಗೆ ಶ್ರೀದೇವಿಯ ಅಂತಹ ಎರಡು ಅದ್ಭುತ ಕಥೆಗಳನ್ನ ಹೇಳುತ್ತೇವೆ. ಪೌರಾಣಿಕ ಕಥೆಯ ಅನುಸಾರ ದಾರುಕಾವನದಲ್ಲಿ ದಾರುಕ ಎಂಬ ರಾಕ್ಷಸನಿದ್ದನು. ಆತ ಬ್ರಹ್ಮದೇವನನ್ನ ಕುರಿತು ಘೋರ ತಪಸ್ಸು ಮಾಡಿದನು. ಆತನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಆತನಿಗೆ ವರವೊಂದನ್ನ ನೀಡುತ್ತಾನೆ. ನಿನಗೆ ಸಾವು ಬರುವುದಿದ್ದರೆ ಅದು ಕೇವಲ ಸ್ತ್ರೀಯ ಕೈಯಿಂದಲೇ, ಅದನ್ನ ಹೊರತುಪಡಿಸಿ ನಿನ್ನನ್ನ ಯಾರೂ ತಡೆಯಲಾರರು ಅಂತ ವರವನ್ನ ನೀಡುತ್ತಾರೆ. ಇದರಿಂದ ರಾಕ್ಷಸ ದಾರುಕನು ಖುಷಿಯಿಂದ ತುಂಬಿ ಹೋಗುತ್ತಾನೆ. ಅಷ್ಟಕ್ಕೂ ಮಹಿಳೆ ಶಾಂತ ಮೃದು ಸ್ವರೂಪಿ, ಹೀಗಾಗಿ ಅವಳಿಂದ ನನ್ನ ಮೃತ್ಯು ಸಾಧ್ಯವೇ ಇಲ್ಲ ಎಂದು ದಾರುಕನು ಭಾವಿಸುತ್ತಾನೆ. ಆದರೆ ಹಿಂದೂ ಧರ್ಮದಲ್ಲಿ ಸೌಮ್ಯ ಸ್ವರೂಪಿಯಾದ ದೇವಿಯು ಭೂಮಿಯ ಮೇಲೆ ಅನ್ಯಾಯ ಅಧರ್ಮ ಹೆಚ್ಚಾದಾಗ ತನ್ನ ಉಗ್ರ ಸ್ವರೂಪವನ್ನ ತಾಳಿ ಅಂತ್ಯ ಕಾಣಿಸುತ್ತಾಳೆ ಎನ್ನುವ ಸತ್ಯ ದಾರುಕನಿಗೆ ತಿಳಿದೇ ಇರುವುದಿಲ್ಲ. ಅವನು ಹೆಣ್ಣು ಯಾವತ್ತು ಸೌಮ್ಯ ಶಾಂತ ಸ್ವರೂಪಿ ಅಂತಾಲೇ ತಿಳಿದಿರುತ್ತಾನೆ. ಅಂದ ಹಾಗೆ ದೇವಿ ಕಾಳಿಯನ್ನ ಕ್ರೋಧಾದೇವಿ ಅಂತಾಲೂ ಕರೆಯುತ್ತಾರೆ. ಸ್ತ್ರೀಯ ಶಕ್ತಿಯನ್ನ ಪ್ರತಿನಿಧಿಸುವ ಮಹಾಕಾಳಿಯು ದುಷ್ಟರನ್ನ ಸೆದೆಬಡಿದು ದುರ್ಗಾದೇವಿಯಾಗಿ ಭಕ್ತಗಣವನ್ನ ಒರೆಯುತ್ತಾಳೆ. ಮಹಿಳೆ ಅಬಲೆಯಲ್ಲ, ಸಬಲೆ, ಸರ್ವಶಕ್ತಿ ಎಂದು ತತ್ವವನ್ನ ಹೇಳುವ ಈ ಶಕ್ತಿ ಅವತಾರಿಣಿ ಪ್ರಸಂಗ ಬಂದರೆ ಉಗ್ರ ರೂಪ ತಾಳಿ ರಕ್ಕಸರನ್ನ ಸಂಹರಿಸಬಲ್ಲೆ ಎನ್ನುವ ಸಂದೇಶವು ಮಹಾಕಾಳಿಯ ರೂಪದಲ್ಲಿದೆ. ಅಂತೆಯೇ ದಾರುಕನ ಪ್ರಸಂಗದಲ್ಲಿಯೂ ಅದೇ ನಡೆ ಯಾಗಾದಿಗಳನ್ನ ಆಳುಗೆಡವಿ ಸಂತರು ಶಿವಭಕ್ತರು ನೆಮ್ಮದಿಯಿಂದ ಬದುಕುವಂತಹ ಸ್ಥಿತಿ ನಿರ್ಮಿಸದ ಅತ್ತ ದೇವಗಣ ಕೂಡ ದಾರುಕನಿಂದ ತೊಂದರೆಗೊಳಗಾಯಿತು. ಸ್ವರ್ಗದ ಮೇಲೆ ಆಕ್ರಮಣ ಮಾಡಿದ ದಾರುಕ ಇತರ ರಾಕ್ಷಸರಂತೆಯೇ ಅಮರಾವತಿಯ ಮೇಲೆ ಹಕ್ಕು ಚಲಾಯಿಸಿದ. ಆದರೆ ದೇವಗಣ ಇದನ್ನ ತಡೆಯಲು ದಾರಕನೊಂದಿಗೆ ಯುದ್ಧವನ್ನೇ ಮಾಡಿತು. ಆದರೆ ಮಹಾನ್ ಶಕ್ತಿಶಾಲಿಯಾಗಿದ್ದ ದಾರುಕ ದೇವತೆಗಳನ್ನ ಸೋಲಿಸಿ ಸ್ವರ್ಗವನ್ನ ವಶಪಡಿಸಿಕೊಂಡ. ಇತ್ತ ಸೋತು ದಿಕ್ಕು ಕಾಣದಾದ ದೇವಗಣ ಬ್ರಹ್ಮನಲ್ಲಿ ಮೊರೆ ಇಟ್ಟಿತು. ಆಗ ಬ್ರಹ್ಮದೇವನು ದಾರುಕನ ಮೃತ್ಯು ರಹಸ್ಯವನ್ನ ತಿಳಿಸಿದ. ದಾರುಕನ ಅಂತ್ಯ ಕೇವಲ ಹೆಣ್ಣು ದೇವತೆಯಿಂದ ಮಾತ್ರ ಸಾಧ್ಯ ಎಂದು ಬ್ರಹ್ಮದೇವನು ಹೇಳುತ್ತಾರೆ. ವಿಷಯ ತಿಳಿದು ಚಿಂತಾಕ್ರಾಂತರಾದ ದೇವತೆಗಳು ಕೈಲಾಸಕ್ಕೆ ಧಾವಿಸಿ ಬರ್ತಾರೆ. ದಾರುಕನ ಅಂತ್ಯಕ್ಕಾಗಿ ನೆರವಾಗುವಂತೆ ಸರ್ವಶಕ್ತ ಮಹಾದೇವನಲ್ಲಿ ಮೊರೆ ಇಡುತ್ತಾರೆ. ಆಗ ಶಿವನು ಸಹ ಈ ವಿಚಾರವನ್ನು ಕೇಳಿ ಅಸಹಾಯಕನಾಗಿ ತನ್ನ ಅರ್ಧಾಂಗಿ ಪಾರ್ವತಿ ದೇವಿಯತ್ತ ನೋಡುತ್ತಾರೆ. ದೇವಿಯನ್ನ ಉದ್ದೇಶಿಸಿ, ಹೇ ಕಲ್ಯಾಣಿ, ಇಡೀ ಜಗತ್ತು ರಾಕ್ಷಸ ದಾರುಕನಿಂದ ತಳ್ಳಣಗೊಂಡಿದೆ, ಸಾಧು ಸಂತರು ಭಯಗೊಂಡಿದ್ದಾರೆ. ಈಗ ಈ ಪೃಥ್ವಿಯನ್ನ ನೀನೇ ಕಾಪಾಡಬೇಕು ಎಂದು ದೇವಿಯಲ್ಲಿ ಪ್ರಾರ್ಥಿಸುತ್ತಾರೆ. ಆಗ ದೇವಿ ಪಾರ್ವತಿಯು ಪ್ರಸನ್ನಳಾಗಿ ತನ್ನ ಪ್ರಜ್ವಲಿತ ಅಂಶವನ್ನ ಮಹಾದೇವನಲ್ಲಿಯೇ ಲೀನಗೊಳಿಸುತ್ತಾಳೆ. ಆಗ ಸರ್ವಶಕ್ತ ಶಿವನ ಕೊರಳಿನಲ್ಲಿ ಭಗವತಿ ಅಂಶ ವಿಲೀನವಾಯಿತು. ಬಳಿಕ ಪರಮಶಿವನು ತನ್ನ ಉಗ್ರರೂಪಿ ಮೂರನೇ ಕಣ್ಣನ್ನು ತೆರೆದನು. ಅದರಿಂದ ಅತ್ಯಂತ ಭಯಂಕರ ರೂಪದಲ್ಲಿದ್ದ ಶಿವಶಕ್ತಿಯ ಅವತಾರವು ಹೊರಹೊಮ್ಮಿತು. ಹೀಗೆ ಹೊರಬಂದ ಉಗ್ರ ಭಯಂಕರಿಯೇ ಈ ಮಹಾಕಾಳಿ ಮಹಾಶಂಕರಿ. ದೇವಿಯ ಈ ಉಗ್ರಾವತಾರ ಹೊರಬರುತ್ತಿದ್ದಂತೆಯೇ ಶಿವನ ಸಹಾಯ ಕೋರಿ ಬಂದಿದ್ದ ದೇವಗಣವೆಲ್ಲ ಈ ಭಯಂಕರ ರೂಪವನ್ನ ನೋಡಿ ಬೆದರಿ ಛಿದ್ರವಾಯಿತು. ಮಹಾಕಾಳಿಯ ಅವತಾರದ ಮುಂದೆ ಯಾರು ನಿಲ್ಲದಂತಹ ಸ್ಥಿತಿ ಇತ್ತು. ಅಷ್ಟು ಕೋಪೋದ್ರಿಕ್ತ ಸ್ಥಿತಿಯಲ್ಲಿದ್ದ ದೇವಿಯು ದಾರುಕಾವನಕ್ಕೆ ಬಂದು ದಾರುಕನನ್ನ ಅಂತ್ಯಗೊಳಿಸಿದಳು. ಮಹಿಷಾಸುರನ ಶುಂಭ ನಿಶುಂಭ ಕೋಲಾಸುರ ಹೀಗೆ ದೈತ್ಯರನ್ನ ಸಂಹರಿಸಲು ದುರ್ಗಾದೇವಿಯು ವಿವಿಧ ಅವತಾರಗಳನ್ನ ಎತ್ತಿ ರಾಕ್ಷಸರನ್ನ ನಿರ್ನಾಮ ಮಾಡಿದ್ಲು. ಆದರೆ ಈ ರಾಕ್ಷಸರಲ್ಲಿಯೇ ಅತ್ಯಂತ ಶಕ್ತಿಶಾಲಿ ರಾಕ್ಷಸನೊಬ್ಬನಿದ್ದನು. ಅವನೇ ರಕ್ತ ಬೀಜಾಸುರ. ಹೆಸರೇ ಹೇಳುವಂತೆ ಈತನ ರಕ್ತ ಎಲ್ಲೆಲ್ಲಿ ಬೀಳುತ್ತದೆಯೋ ಅಲ್ಲೆಲ್ಲ ಆತನ ಸಂತಾನ ಉತ್ಪತ್ತಿಯಾಗುತ್ತದೆ. ಈ ದೈತ್ಯನು ಕೂಡ ಇತರೆ ದೈತ್ಯರಂತೆಯೇ ಘೋರ ತಪಸ್ಸು ಮಾಡಿ ಶಿವನನ್ನ ಒಲಿಸಿಕೊಂಡು ಅನುರೂಪ ಹಾಗೂ ಅಪರೂಪವಾದ ವರವನ್ನ ಪಡೆದಿದ್ದ.
ಎಲ್ಲಿ ತನ್ನ ದೇಹದಿಂದ ರಕ್ತದ ಹನಿ ತರ್ಪಣವಾಗುತ್ತದೆಯೋ ಅಲ್ಲಿ ತನ್ನ ಹೊಸ ಅವತಾರ ಉತ್ಪತ್ತಿಯಾಗುವಂತಹ ಅಪರೂಪದ ವರ ಆತನಲ್ಲಿತ್ತು. ಈ ರಾಕ್ಷಸರೆಲ್ಲ ಹೀಗೆ ಆರಂಭದಲ್ಲಿ ತ್ರಿಮೂರ್ತಿಗಳನ್ನ ಕುರಿತು ಘೋರ ತಪಸ್ಸು ಮಾಡುವುದು, ವರ ಸಿಕ್ಕ ಬಳಿಕ ಲೋಕ ಕಂಟಕರಾಗಿ ಪೃಥ್ವಿಯನ್ನೇ ಪೀಡಿಸುವುದು. ರಕ್ತ ಬೀಜಾಸುರನ ಪ್ರಸಂಗದಲ್ಲಿಯೂ ಅದೇ ನಡೆಯಿತು. ಶಿವನಿಂದ ವರ ಪಡೆದ ರಕ್ತ ಬೀಜಾಸುರ ಮೂರು ಲೋಕಗಳನ್ನೇ ನಡುಗಿಸಲು ಶುರು ಮಾಡಿದ. ಆತ ತನ್ನ ವರದ ಕುರಿತು ವಿಪರೀತ ಎನ್ನುವಷ್ಟು ಅಹಂ ಬೆಳೆಸಿಕೊಂಡಿದ್ದ. ತನಗಿದ್ದ ವರವನ್ನೇ ಅಸ್ತ್ರವನ್ನಾಗಿಸಿಕೊಂಡು ಕಂಡ ಕಂಡಲ್ಲಿ ದಾಳಿ ನಡೆಸಿ, ಅಂತೆಯೇ ದೇವಲೋಕದ ಮೇಲೂ ದಾಳಿ ನಡೆಯಿತು. ದೇವತೆಗಳೇನೋ ಒಂದಾಗಿ ಕಾದಾಡಿದ್ರು. ಆದರೆ ದಾಳಿಯ ವೇಳೆ ದೇವತೆಗಳ ಪ್ರಯೋಗಿಸಿದ ಅಸ್ತ್ರಗಳಿಂದ ಆತನಿಗೆ ಗಾಯಗಳಾಗಿತ್ತು. ಆದರೆ ಅದೇ ಗಾಯದಿಂದ ಸುರಿದ ರಕ್ತ ನೆಲದ ಮೇಲೆ ಬೀಳುತ್ತಿದ್ದಂತೆ ಮತ್ತೊಬ್ಬ ರಕ್ಕಸ ಜನ್ಮ ತಾಳುತ್ತಿದ್ದ. ಹೀಗೆ ರಕ್ತ ಬೀಜಾಸುರ ಸಮಸ್ತ ಭೂಮಂಡಲವನ್ನ ನರಕದ ಕೂಪವಾಗಿ ಬದಲಾಯಿಸಿದ. ಇದರಿಂದ ಕಂಗೆಟ್ಟ ಇಡೀ ದೇವಗಣ ಯಥಾ ಪ್ರಕಾರ ಪರಮಶಿವನಲ್ಲಿ ಮೊರೆಯಿಟ್ಟಿತು. ಶಿವನು ದಿಕ್ಕು ಕಾಣದೆ ಮತ್ತೆ ದೇವಿಯತ್ತ ಚಿತ್ತನಟ್ಟ. ಅಂತೆಯೇ ಶಿವಶಂಕರಿ ಮಹಾಕಾಳಿಯಾಗಿ ಆರ್ಭಟಿಸಿದಳು. ಯುದ್ಧ ಭೂಮಿಯಲ್ಲಿ ನಿಂತು ರಕ್ತ ಬೀಜಾಸುರನ ಜೊತೆ ಹೋರಾಡಲು ಅಣಿಯಾದಳು. ಉದ್ದವಾದ ನಾಲಿಗೆ, ಕೈಯಲ್ಲಿ ಮಹಾಖಡ್ಗ, ಮತ್ತೊಂದು ಕೈಯಲ್ಲಿ ರಕ್ತ ಪಾತ್ರೆಯನ್ನ ಹಿಡಿದು ನಿಂತಳು. ಘನಘೋರ ಕದನ ಶುರುವಾಗೇ ಬಿಟ್ಟಿತು. ರಕ್ತ ಬೀಜಾಸುರನನ್ನ ತನ್ನ ಮಹಾಯುಧದಿಂದ ಸಂಹರಿಸಿದ ಕಾಳಿದೇವಿಯು ದೈತ್ಯನ ಒಂದೇ ಒಂದು ಹನಿ ರಕ್ತ ಪೃಥ್ವಿಯ ಮೇಲೆ ಬೀಳದಂತೆ ನೋಡಿಕೊಂಡಳು. ಬೀಳುವ ರಕ್ತವನ್ನೆಲ್ಲ ತನ್ನ ರಕ್ತ ಪಾತ್ರೆಯಲ್ಲಿ ಹಿಡಿದು ಕುಡಿದಳು. ಹೀಗೆ ರಕ್ತ ಬೀಜಾಸುರನ ಆಟಾಟೋಪಿ ದೇವಿ ಮಹಾಕಾಳಿಯು ಅಂತ್ಯ ಆಡಿದಳು. ರಕ್ಕಸನ ರಕ್ತ ಬೀಜಾಸುರ ಅಂತ್ಯವೇನೋ ಆಯಿತು, ಆದರೆ ದೇವಿಯ ಕೋಪ ಮಾತ್ರ ತಣ್ಣಗಾಗಿರಲಿಲ್ಲ. ಶಿವನ ಮೂರನೇ ಕಣ್ಣಿನ ಕಾಲದ ಅಂಶದಿಂದ ಹುಟ್ಟಿದವಳು. ಆದ್ದರಿಂದ ಅಷ್ಟು ಸುಲಭವಾಗಿ ಉಗ್ರ ಸ್ವರೂಪ ಬದಲಾಗುವಂತಿರಲಿಲ್ಲ. ಒಂದು ರೀತಿ ದೇವಿಯ ಅವತಾರದ ಕೋಪದ ಕಿಡಿ ಭೂಲೋಕಕ್ಕೂ ತಾಗುವ ಸಾಧ್ಯತೆ ಇತ್ತು. ಇಡೀ ದೇವಗಣ, ಸಂತ ಮುನಿಗಣ ಕಾಳಿಯ ಅಕರಳ ವಿಕಾರಳ ಸ್ವರೂಪವನ್ನ ನೋಡಲಾಗದೆ ಭಯಗೊಂಡಿತ್ತು. ಮತ್ತೆ ಯಥಾ ಪ್ರಕಾರ ದೇವಗಣವೆಲ್ಲ ಒಟ್ಟಾಗಿ ಶಂಕರನಲ್ಲಿ ಮೊರೆಯಿಡಲಾಯಿತು. ಕಾಳಿಯ ಅವತಾರ ನೋಡಿ ಖುದ್ದು ಮಹಾದೇವನು ಕೂಡ ಚಿಂತಿತನಾಗಿದ್ದ. ಕೊನೆಗೆ ದೇವಿಯನ್ನ ಶಾಂತಿಗೊಳಿಸುವುದು ತನ್ನಿಂದ ಮಾತ್ರ ಸಾಧ್ಯ ಎಂದು ಅರಿತುಕೊಂಡ ಶಿವನು ಶಿವಶಂಕರನಿಗೆ ಅಡ್ಡವಾಗಿ ಮಲಗಿಕೊಂಡ. ಉಗ್ರ ಭಯಂಕರಿ ಕಾಳಿದೇವಿಯು ಶಿವನ ಸಾನ್ನಿಧ್ಯದ ಮೇಲೆ ಕಾಲಿರಿಸುತ್ತಿದ್ದಂತೆಯೇ ಅವಳು ತನ್ನ ಭಯಂಕರ ರೂಪವನ್ನ ವಿಸರ್ಜಿಸಿ ಶಾಂತ ದುರ್ಗೆಯಾಗಿ ಬದಲಾದಳು. ಹೀಗೆ ಶಿವನು ಕಾಳಿಯ ಕೋಪ ತಣ್ಣಗಾಗಿಸಿದಲ್ಲದೆ ಭೂಲೋಕವನ್ನ ಮಹಾಕಂಟಕದಿಂದ ಪಾರು ಮಾಡಿದ.
ರಕ್ತ ಬೀಜಾಸುರನ ಅಂತ್ಯದೊಂದಿಗೆ ಮಹಾಕಾಳಿಯು ಅಭಯಂಕರಿಯಾಗಿ, ಶಾಂತ ದುರ್ಗೆಯಾಗಿ ಭಕ್ತರನ್ನ ಅರಸಲು ನಿಂತಳು. ಭೂಲೋಕ ಮತ್ತೆ ಸುಖ ಸಮೃದ್ಧಿಯತ್ತ ಹೊರಳಿತು. ಮಹಾಕಾಳಿಯು ಚಿತ್ರವನ್ನ ಶಿಲೆಯ ಮೂರ್ತಿಗಳಲ್ಲಿ ನೀವು ನೋಡಿಯೇ ಇರ್ತೀರಿ. ಅದರಲ್ಲಿ ಶಿವಶಕ್ತಿ ತನ್ನ ಒಂದು ಕಾಲನ್ನ ಶಿವನ ವೃಕ್ಷಸ್ಥಳದ ಮೇಲೆ ಇಟ್ಟು ನಿಂತಿರುತ್ತಾಳೆ. ಕಡು ಕಪ್ಪು ನೀಲಿ ಬಣ್ಣದಲ್ಲಿರುವ ಅವಳ ಶರೀರ, ಹಣೆಯ ಮೇಲೆ ಮೂರನೇ ಕಣ್ಣು, ನಾಲಿಗೆ ಹೊರಚಾಚಿರುವ ಉಗ್ರ ಸ್ವರೂಪದ ದೃಶ್ಯ ಎಂತವರನ್ನು ಕೂಡ ಭಯಭೀತಿಗೊಳಿಸುತ್ತೆ. ನಿಮಗೆ ಗೊತ್ತಿರಲಿ, ಇಡೀ ದೇವತೆಗಳಲ್ಲಿಯೇ ಮಹಾಕಾಳಿಯ ರೂಪವು ಅತ್ಯಂತ ಭಯಾನಕ ಹಾಗೂ ಕಠಿಣವಾಗಿದೆ. ನಾಲ್ಕು ಕೈಗಳ ದೇವಿಯ ಒಂದು ಕೈಯಲ್ಲಿ ಖಡ್ಗವಿದ್ದರೆ ಮತ್ತೊಂದು ಕೈಯಲ್ಲಿ ರಕ್ಕಸನ ರುಂಡವಿದೆ. ಇನ್ನೊಂದರಲ್ಲಿ ರಕ್ತ ಪಾತ್ರೆ ಇದ್ದರೆ ಮತ್ತೊಂದು ಹಸ್ತ ಭಕ್ತರನ್ನ ಕಾಪಾಡುವ ಅಭಯ ರೂಪಕವಾಗಿದೆ. ದೇವಿಯ ಪ್ರತಿ ಅಂಶವು ಭಕ್ತರಿಗೆ ಸಂದೇಶಗಳನ್ನ ನೀಡುತ್ತದೆ. ರಾಕ್ಷಸರ ರುಂಡಗಳನ್ನೇ ಆಹಾರವಾಗಿ ಹೊಂದಿರುವ ದೇವಿಯು ದೊಡ್ಡದಾದ ಕಿವಿಯೋಲೆ ಧಾರಣೆ ಮಾಡಿರುತ್ತಾಳೆ. ಅದರಂತೆಯೇ ಹುಲಿ ಚರ್ಮದ ವಸ್ತ್ರ, ರಕ್ತ ತರ್ಪಣೆಯೊಂದಿಗೆ ನಾಲಿಗೆ ಹೊರಚಾಚಿರುವ ಮುಖ, ರಕ್ತಕ್ಕಿಂತಲೂ ಕೆಂಪು ಕೆಂಪಾಗಿರುವ ಕಣ್ಣು ಇಡೀ ನಮೋ ಬಂಡಲವನ್ನೇ ನಡುಗಿಸುವ ಶಕ್ತಿ ಹೊಂದಿರುತ್ತದೆ. ಅವಳ ಮೂರು ಕಣ್ಣು ಸೂರ್ಯ, ಚಂದ್ರ ಹಾಗೂ ಅಗ್ನಿಯ ಅಂಶವನ್ನ ಪ್ರತಿನಿಧಿಸುತ್ತೆ. ಇನ್ನು ಹಣೆಯ ಮೇಲೆ ಅರ್ಧ ಚಂದ್ರಾಕೃತಿ, ಆಕಾಶದಲ್ಲಿ ಮೋಡಗಳು ಚದುರಿದಂತೆ ಕಾಣುವ ಕೇಶರಾಶಿ, ಆ ಉಗ್ರ ನೋಟ ಭಯಂಕರವಾಗಿರುತ್ತದೆ. ಇದು ಕಾಳಿಯ ದಿವ್ಯ ಸ್ವರೂಪವಾಗಿದೆ. ಇನ್ನು ಮಹಾಕಾಳಿಯು ಸನಾತನ ಪರಂಪರೆಯಲ್ಲಿ ಸರ್ವೋಚ್ಚ ದೇವತೆ ಎಂದು ಪರಿಗಣಿಸಲ್ಪಡುತ್ತಾಳೆ. ಮಹಾನ್ ದೈವಿಕ ಶಕ್ತಿಯ ಸ್ಥಾನ ಹೊಂದಿರುವ ಕಾಳಿಕಾದೇವಿಯು ದುರ್ಗಾದೇವಿಯ ಹತ್ತು ಅವತಾರಗಳಲ್ಲಿ ಒಂದಾಗಿದ್ದಾಳೆ. ದುಷ್ಟತನಗಳನ್ನ ಒಡೆದು ಹಾಕುವ ಧರ್ಮಾವತಾರಿಯಾಗಿ ಕಾಳಿ ನಿಲ್ಲುತ್ತಾಳೆ. ಅವಳ ರೂಪ ಅದೆಷ್ಟೇ ಭಯಂಕರವಾಗಿದ್ದರೂ ಅವಳು ಭಕ್ತರಿಗೆ ಯಾವತ್ತೂ ಕೆಟ್ಟದ್ದನ್ನ ಮಾಡೋದಿಲ್ಲ. ಬದಲಾಗಿ ಭಕ್ತರನ್ನ ಪೀಡಿಸುವ ದುಷ್ಟ ಶಕ್ತಿಗಳನ್ನ ಒಡೆದೋಡಿಸುತ್ತಾಳೆ ಎನ್ನುವ ನಂಬಿಕೆ ಪುರಾಣ ಕಥೆಗಳಲ್ಲಿದೆ. ಸ್ತ್ರೀ ಶಕ್ತಿಯ ಚಲನಶೀಲತೆಯನ್ನ ಸೂಚಿಸುವ ದೇವಿಯು ಮನುಷ್ಯ ಕುಲವನ್ನ ಪೊರೆಯುವ ಮಹಾದೇವಿಯಾಗಿಯೂ ಗುರುತಿಸಲ್ಪಡುತ್ತಾಳೆ. ಇನ್ನು ಕಾಳಿ ಮೃತ್ಯು ದೇವತೆ ಎಂದು ಜನಜನಿತವಾಗಿದ್ದಾಳೆ. ಅವಳ ರೂಪಕ್ಕೆ ಖುದ್ದು ದೇವಿಯನ್ನ ಆರ್ಭಟಿಸುವಂತೆ ಮಾಡಿದ ಮಹಾದೇವನು ಕೂಡ ಬೆದರುತ್ತಾನೆ. ಅಷ್ಟರ ಮಟ್ಟಿಗೆ ದೇವಿ ಕಾಳಿಯು ಕರಾಳ ರಾತ್ರಿಯನ್ನ ಬಿಂಬಿಸುತ್ತಾಳೆ. ದೇವಿ ಕಾಳಿಯನ್ನ ದೇಶಾದ್ಯಂತ ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತೆ. ಅಸ್ಸಾಂ ಹಾಗೂ ಪಶ್ಚಿಮ ಬಂಗಾಳದಲ್ಲಿ ಕಾಳಿಯನ್ನ ಅದೇ ಹೆಸರಿನೊಂದಿಗೆ ಆರಾಧಿಸಿದರೆ, ದಕ್ಷಿಣದಲ್ಲಿ ಚಾಮುಂಡಿ, ಓಂ ಶಕ್ತಿ, ಮಾರಿಕಾಂಬೆ, ಮೂಕಾಂಬಿಕಾ, ಕನಕದುರ್ಗ ಹೀಗೆ ಮುಂತಾದ ಇತರ ಹೆಸರುಗಳಲ್ಲಿಯೂ ಪೂಜಿಸುತ್ತಾರೆ. ಶ್ರೀ ದೇವಿಯ ಹೆಸರಿನಲ್ಲಿ ಅನೇಕ ಖ್ಯಾತನಾಮ ದೇವಾಲಯಗಳು ದೇಶದ ವಿವಿಧೆಡೆ ಇವೆ. ಕೋಲ್ಕತ್ತಾದಲ್ಲಿರುವ ಮಹಾಕಾಳಿಯ ಮಂದಿರ, ಉಜ್ಜಯಿನಿಯಲ್ಲಿರುವ ಗಣಕಾಳಿಕಾ ಮಂದಿರ, ದಕ್ಷಿಣೇಶ್ವರ ಕಾಳಿ ಮಂದಿರ, ಗುಜರಾತ್ನಲ್ಲಿರುವ ಪಾವಗಡ ಶಕ್ತಿಪೀಠ ಹಾಗೂ ಕರ್ನಾಟಕದ ಬೆಳಗಾವಿ ಜಿಲ್ಲೆಯಲ್ಲಿರುವ ಶಿರಸ ಸಂಗಿ ಕಾಳಿ ದೇವಾಲಯ ಪ್ರಮುಖವಾದದ್ದು. ವಿಶೇಷ ಅಂದ್ರೆ ಶಿರಸಂಗಿ ಕಾಳಿಕಾ ಗುಡಿಯು ಕರ್ನಾಟಕದಲ್ಲಿರುವ ಕಾಳಿ ಹೆಸರಿನ ಹಳೆಯ ದೇಗುಲಗಳಲ್ಲಿ ಒಂದು. ಇದು ವಿಶ್ವಕರ್ಮ ಸಮುದಾಯದ ಕುಲದೇವತೆಯೂ ಹೌದು. ಇನ್ನು ಇದೇ ಬೆಳಗಾವಿ ಜಿಲ್ಲೆಯಲ್ಲಿರುವ ಗೊಡಚಿ ವೀರಭದ್ರನ ಗುಡಿಯಲ್ಲಿಯೂ ಮಹಾಭದ್ರಕಾಳಿ ದೇಗುಲವಿದೆ. ಇಲ್ಲಿಯೂ ಜಾತ್ರೆ ಉತ್ಸವಗಳಲ್ಲಿ ದೊಡ್ಡ ಸಂಖ್ಯೆಯ ಭಕ್ತರು ಸೇರ್ತಾರೆ. ಇನ್ನು ಇತ್ತೀಚೆಗೆ ಬೆಂಗಳೂರಿನಲ್ಲಿ ಅನೇಕ ಕಡೆ ಕಾಳಿಕಾ ಮಂದಿರಗಳು ಸ್ಥಾಪನೆಯಾಗಿದೆ. ಒಟ್ಟಿನಲ್ಲಿ ಮಹಾಕಾಳಿಯ ರೌದ್ರ ರೂಪ ಹೊಂದಿದ್ದರೂ ತನ್ನ ಭಕ್ತರಿಗೆ ಮಾತ್ರ ಅಭಯ ನೀಡುವ ಅಭಯ ಶಂಕರಿಯಾಗಿ ದರ್ಶನ ನೀಡುತ್ತಾಳೆ. ಸರ್ವರಿಗೂ ಕಾಳಿಕಾ ಮಾತೆಯ ಸನ್ಮಂಗಳವನ್ನು ಉಂಟು ಮಾಡಲಿ ಎನ್ನುವ ಆಶಯದೊಂದಿಗೆ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇವೆ. ನೀವು ಕೂಡ ಕಾಳಿ ಮಾತೆಯ ಭಕ್ತರಾಗಿದ್ದರೆ ಕಮೆಂಟ್ ಮಾಡಿ. ವೀಕ್ಷಕರೇ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.